ಶಿರೂರು ಗುಡ್ಡಕುಸಿತ ದುರಂತದ ಮನೆಗಳಲ್ಲಿ ಸೂತಕದ ಛಾಯೆ ಮನೆ ಮಾಡಿದೆ. ತಮ್ಮ ಮನೆಯ ಸದಸ್ಯರನ್ನ ಹುಡುಕಿಕೊಡಿ ಎಂದು ತಮ್ಮನ್ನ ಸಂತೈಸಲು ಬಂದಿದ್ದವರ ಬಳಿ ಕುಟುಂಬಸ್ಥರು ಭಾವುಕರಾಗಿ ವಿನಂತಿಸಿಕೊಂಡ ದೃಶ್ಯ ಕಂಡುಬಂತು.
ಶಿರೂರು ಗುಡ್ಡ ಕುಸಿತ ದುರಂತದ ಮನೆಗಳಲ್ಲಿ ಸೂತಕದ ಛಾಯೆ ಹಾಗೆಯೇ ಇದೆ. ತಮ್ಮನ್ನ ಸಂತೈಸಲು ಬಂದಿದ್ದ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಇವರಲ್ಲಿ ಶೋಧ ಕಾರ್ಯಾಚರಣೆ ಮುಂದುವರಿಸಿ ನಾಪತ್ತೆಯಾದ ನಮ್ಮ ಮನೆಯ ಸದಸ್ಯರನ್ನ ಹುಡುಕಿಕೊಡಿ ಎಂದು ವಿನಂತಿಸಿಕೊಂಡಿದ್ದಾರೆ. ಶಿರೂರಿನ ಜಗನ್ನಾಥ್ ನಾಯ್ಕ್ ಪತ್ನಿ ಮತ್ತು ಮಕ್ಕಳನ್ನ ಕಾಣಲು ಅವರ ಮನೆಗೆ ತೆರಳಿ ನಿಮ್ಮ ದುಃಖದಲ್ಲಿ ನಾವಿದ್ದೇವೆ ಎಂದು ಸಂತೈಸಿದರು. ಈ ವೇಳೆ ಆ ನೊಂದ ಕುಟುಂಬದವರು ತಮ್ಮ ಮನೆಯ ಯಜಮಾನನ ಫೋಟೋ ತೋರಿಸಿ ಬಿಕ್ಕಿ ಬಿಕ್ಕಿ ಅಳುತ್ತಾ ಆತನನ್ನ ಹೇಗಾದರೂ ಮಾಡಿ ಹುಡುಕಿಕೊಡಿ, ಶೋಧ ಕಾರ್ಯವನ್ನ ಇಷ್ಟಕ್ಕೆ ನಿಲ್ಲಿಸಬೇಡಿ ಎಂದು ವಿನಂತಿಸಿಕೊಂಡರು. ಈ ವೇಳೆ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯ ಅನಂತ್ ನಾಯ್ಕ್ ಮತ್ತಿತರರು ಹಾಜರಿದ್ದರು. ಜಿಲ್ಲಾಡಳಿತದ ಜೊತೆ ಚರ್ಚಿಸಿ ಅವರ ಅನುಮತಿ ಮತ್ತು ಮಾರ್ಗದರ್ಶನದ ಮೇರೆಗೆ ನೀರಿನ ಹರಿವಿನ ಪ್ರಮಾಣ ಕಡಿಮೆ ಇರುವಾಗ ಖಂಡಿತ ಶೋಧ ಕಾರ್ಯ ನಡೆಸಿ ನಿಮ್ಮ ಕುಟುಂಬಕ್ಕೆ ಕೊಂಚವಾದರೂ ಸಮಾಧಾನವಾಗುವ ರೀತಿ ಮೃತದೇಹ ಹುಡುಕಿ ತರಲು ಪ್ರಾಮಾಣಿಕ ಯತ್ನ ಮಾಡುವುದಾಗಿ ಹೇಳಿ ಈಶ್ವರ್ ಮಲ್ಪೆ ಅವರು ಜಗನ್ನಾಥ್ ಕುಟುಂಬ ವರ್ಗದವರಿಗೆ ಸಂತೈಸಿದರು. ಬಳಿಕ ಅವರು ಗೋಕರ್ಣ ಗಂಗೆಕೊಳ್ಳದ ಲೋಕೇಶ್ ನಾಯ್ಕ್ ಮನೆಗೆ ಭೇಟಿ ನೀಡಿ ಮಗನನ್ನ ಕಳೆದುಕೊಂಡ ಶೋಕದಲ್ಲಿರುವ ತಾಯಿ ಹಾಗೂ ಲೋಕೇಶ್ನ ಸಹೋದರನನ್ನ ಸಂತೈಸಿ ಧೈರ್ಯ ತುಂಬಿದರು. ಈ ವೇಳೆ ಭಾವುಕರಾದ ಲೋಕೇಶ್ ನಾಯ್ಕ್ ತಾಯಿ ಈಶ್ವರ್ ಮಲ್ಪೆ ಅವರಲ್ಲಿ ಕೈ ಮುಗಿದು ಪ್ರಾರ್ಥಿಸಿ ತನ್ನ ಮಗನನ್ನ ಹೇಗಾದರೂ ಮಾಡಿ ಹುಡುಕಿಕೊಡಿ ಎಂದರು. ಲೋಕೇಶ್ ನಾಯ್ಕ್ ಸಹೋದರ ಕೂಡ ಇದೇ ಸಂದರ್ಭದಲ್ಲಿ ಶೋಧ ಕಾರ್ಯಾಚರಣೆ ಮುಂದುವರಿಸಿ ಎಂದು ತಮ್ಮ ಕುಟುಂಬದ ಪರವಾಗಿ ವಿನಂತಿಸಿಕೊಂಡರು.
ಅವರನ್ನ ಸಂತೈಸಿದ ಈಶ್ವರ್ ಮಲ್ಪೆ, ನಾಪತ್ತೆಯಾದ ಅರ್ಜುನ್, ಜಗನ್ನಾಥ್ ಮತ್ತು ಲೋಕೇಶ್ ನಮ್ಮವರೇ ಆಗಿದ್ದು ಖಂಡಿತ ನಿಮ್ಮ ಭಾವನೆಗೆ ಸ್ಪಂದಿಸಲು ಯತ್ನಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಮತ್ತು ಉರಗ ಸಂರಕ್ಷಕ ಮಹೇಶ್ ನಾಯ್ಕ್ ಅವರ್ಸ, ಪ್ರಮುಖರಾದ ಉಮಾಕಾಂತ್ ಹೊಸಕಟ್ಟ, ಮಣಿಪಾಲ್ದ ಹೆಸರಾಂತ್ ಹೋಟೆಲ್ ಮಾಲೀಕ ಸಂತೋಷ್, ಲೋಕೇಶ್ ನಾಯ್ಕ್ ಕುಟುಂಬದ ಆಪ್ತ ಪ್ರಶಾಂತ್ ಗಾಂವ್ಕರ್ ಸೇರಿದಂತೆ ಗಂಗೆಕೊಳ್ಳದ ಸ್ಥಳೀಯರು ಹಾಜರಿದ್ದರು.
ಇವತ್ತು ನಾವು ಮೊನ್ನೆ ನೀರು ತುಂಬ ಜೋರುಂಟು, ಮೊನ್ನೆ ಸಹ ಬಂದು ಹೋಗಿದ್ದೇವೆ ಇಲ್ಲಿ. ಇವತ್ತು ಕಮ್ಮಿ ಆಗಲಿ ಅಂತ ನಾವು ದೇವರ ಹತ್ರ ಪ್ರಸಾದ ತಿಂದು ಶ್ರೀ ಕೊಲ್ಲೂರು ಮೂಕಾಂಬಿಕೆ ಹಾಗೂ ಕೊಡಚಾದ್ರಿ ದೇವರಿಗೆ ಪ್ರಾರ್ಥನೆ ಹೇಳ್ಕೊಂಡು ಪ್ರಸಾದ ಹೇಳಿ ಅಲ್ಲಿಂದ ಈಗ ಪ್ರಸಾದ ತಗೊಂಡು ನಾವು ಈಗ ಆಂಜನೇಯ ಪ್ರಸಾದ ತಂದು ಈಗ ದೇವರಿಂದ ಇಲ್ಲಿ ಒಪ್ಪಿಸಿದ್ದೇವೆ. ಯಾಕೆಂದರೆ ಆಂಜನೇಯ ದೇವರನ್ನ ಒಂದು ತಡೆಯಿಂದ ಖಂಡಿತವಾಗಿಯೂ ಸ್ವಲ್ಪ ನೀರು ತಡೆ ಆಗ್ಬೋದು, ಗಾಳಿ ನೀರು. ಅದರಿಂದ ಆದಷ್ಟು ಕಮ್ಮಿ ನೀರಾಗಿ ಆ ನೀರಲ್ಲಿರುವ 3 ಜನರ ದೇಹವು ಆದಷ್ಟು ಬೇಗ ಸಿಗಲಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ಆದಷ್ಟು ಬೇಗ ಸಮಸ್ತ ಜನತೆ ಆಶೀರ್ವಾದದೊಂದಿಗೆ ಈ ಒಂದು ನೀರಿನ ಕಮ್ಮಿಯಾಗಿ ಆ ಮೃತದೇಹ ಸೆಳೆತ ಎಲ್ಲ ಕಮ್ಮಿಯಾಗಿ ಆ ಮೃತದೇಹ ಅವರ ಮನೆಗೆ ಆ ದುಃಖಕ್ಕೆ ನಾವು ಸಹಕಾರಿ ಮಾಡುವ.
ನೀರಿನ ಸೆಳೆತ.
ಯಾಕೆಂದರೆ ತುಂಬ ದುಃಖದಲ್ಲಿದ್ದರೆ ನಾವು ಏನಾದರೂ ಆ ಮೃತದೇಹ ತೆಗೆದು ಅವ್ರಿಗೆ ಕೊಡಬೇಕಂತ ನಾವು ಇಲ್ಲಿ ತನಕ ಬಂದಿದ್ದೇವೆ. ಮತ್ತೊಂದು ಸಲ ನಿಮ್ಮೆಲ್ಲರ ಪ್ರಾರ್ಥನೆಯೊಂದಿಗೆ ಆದಷ್ಟು ಬೇಗ ನೀರು ಕಮ್ಮಿ ಆಗಲಿ ಅಂತ ಕೇಳ್ತಾ ಇದ್ದೀನಿ.
ಶಾಸಕ ಸತೀಶ್ ಸೈಲ್ ಸಹ ಕಾರ್ಯಾಚರಣೆ ಮುಂದುವರಿಸುವ ಸಲುವಾಗಿ ಅಕ್ಕಪಕ್ಕದ ರಾಜ್ಯಗಳ ಕೆಲ ಪರಿಣಿತರನ್ನ ಸಂಪರ್ಕಿಸಿದ್ದರು. ಕೃಷಿ ಮತ್ತಿತರ ಚಟುವಟಿಕೆಗಳಿಗೆ ವಿಶೇಷವಾಗಿ ಬಳಸುವ ಅಗ್ರೋ ಡ್ರೆಡ್ಜಿಂಗ್ ಯಂತ್ರವನ್ನ ಕೇರಳದ ತ್ರಿಶೂರ್ ಜಿಲ್ಲೆಯಿಂದ ತರಿಸಲು ಪ್ರಯತ್ನ ಮುಂದುವರಿಸಿದ್ದಾರೆ. ಒಂದೊಮ್ಮೆ ಈ ಯಂತ್ರ ಗಂಗಾವಳಿ ನದಿಯಲ್ಲಿ ಕಾರ್ಯಾಚರಣೆಗೆ ಇಳಿದರೆ ನೀರಿನಲ್ಲಿ ತೇಲುತ್ತಾ ನದಿಯಲ್ಲಿ ರಾಶಿ ರಾಶಿ ಬಿದ್ದಿರುವ ಮಣ್ಣಿನಡಿ ಸಿಲುಕಿರಬಹುದಾದ ಮೃತದೇಹ ಮತ್ತು ವಾಹನ ಹಾಗೂ ಮರ ಕಟ್ಟಡದ ಅವಶೇಷಗಳ ಶೋಧ ಕಾರ್ಯಕ್ಕೆ ಬಲ ಸಿಗಲಿದೆ. ಹೀಗಾಗಿ ಅಲ್ಲಿನ ಪರಿಣಿತರು ಮತ್ತು ತಂತ್ರಜ್ಞರು ಈಗಾಗಲೇ ಅಂಕೋಲಾಕ್ಕೆ ಬಂದು ಕಾರ್ಯಾಚರಣೆ ನಡೆಸಬೇಕಿರುವ ಸ್ಥಳದ ಪರಿಶೀಲನೆ ನಡೆಸಿದ್ದು ಜಿಲ್ಲಾಡಳಿತಕ್ಕೆ ವರದಿ ಒಪ್ಪಿಸಲಿದ್ದಾರೆ. ಇದರಿಂದ ಮತ್ತೆ ಶೋಧ ಕಾರ್ಯಾಚರಣೆ ನಡೆಸುವ ಸಾಧ್ಯತೆಯತ್ತ ಮತ್ತೆ ಹೊಸ ಭರವಸೆ ಮೂಡುವಂತಾಗಿದೆ. ಒಟ್ಟಿನಲ್ಲಿ ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಇವರನ್ನ ಕಳೆದುಕೊಂಡ ನೊಂದ ಕುಟುಂಬಗಳಿಗೆ ಶೋಧ ಕಾರ್ಯಾಚರಣೆ ಮತ್ತೆ ಮುಂದುವರಿಸುವುದು ಹಾಗೂ ಸೂಕ್ತ ಪರಿಹಾರ ನೀಡುವ ಮೂಲಕ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಸಾಂತ್ವನ ಹೇಳಬೇಕಿದೆ. ಇದೇ ವೇಳೆ ಕೇರಳದ ಅರ್ಜುನ್ ಮತ್ತು ಆತನ ಬೆಂಜ್ ವಾಹನವೂ ಪತ್ತೆಯಾಗಲಿ ಅನ್ನುವುದು ಮಾನವೀಯ ಹೃದಯಗಳ ಮಿಡಿತದ ಮಾತಾಗಿದೆ.
ಆಮೇಲೆ ಈ ಅಗ್ರೋ ಡ್ರೆಡ್ಜ್ ಕ್ರಾಫ್ಟ್ ಅಂತ ಏನು ಮಿಷಿನ್ ಇದೆ, ಅದರ ಡಿಸೈನರ್, ಪ್ಲ್ಯಾನರ್, ಅದರ ಆಪರೇಟರ್ ಎಲ್ಲ ಆಗಿರೋ ನಿತಿನ್, ಇವರು ಮೂರು ಜನ ಸೇರಿ ನಮ್ಮನ್ನು ಅಲ್ಲಿಂದ ಕಳಿಸಿದ್ದಾರೆ. ನಾವು ಇಲ್ಲಿ ಈ ಮೆಷಿನ್ನ ಇದರ ಒಂದು ಉಪಯೋಗ ಯಾವ ರೀತಿ ಆಗುತ್ತೆ, ಈ ಮೆಷಿನ್ ಇಲ್ಲಿ ನಮಗೆ ಯೂಸ್ ಮಾಡ್ಬೋದಾ, ಇಲ್ಲಿನ ಒಂದು ವಾಟರ್ ಫ್ಲೋ ಏನಿದೆ, ಆಮೇಲೆ ಗಂಗಾವಳಿ ರಿವರ್ ಡೆಪ್ತ್ ಎಷ್ಟಿದೆ, ಆಮೇಲೆ ಆ್ಯಕ್ಚುಲಿ ಮೆಷಿನ್ ತಗೊಂಬಂದ್ರೆ ಏನು ಮಾಡಬೇಕು, ಏನು ಮಾಡ್ಬೋದು ಅಂತ ತಿಳ್ಕೊಳ್ಳಿಕ್ಕೆ ನಮ್ಮನ್ನು ಅಲ್ಲಿಂದ ಕಳಿಸಿದ್ದಾರೆ. ಈಗ ನಮ್ಮ ಬಹುಮಾನ್ಪಟ್ಟ MLA ಸಾಹೇಬರು ಮಾತನಾಡಿದ್ದಾರೆ, ಹೇಳಿದ್ದಾರೆ ನಮ್ಗೆ ಏನೆಲ್ಲ ಬೇಕು ಅಂತ ಅನ್ನೋದಿದೆ.
Vismaya news, Vilas Nayak, Ankola.